Hi beautiful twin souls, Shiv Shakti ಯಾತ್ರೆಯಲ್ಲಿ ಎರಡನೇ ಹಂತ ಬಬಲ್ ಲವ್ ಫೇಸ್, ಅಂದರೆ ಪ್ರೀತಿಯ ಒಂದು ಹಂತ ಆಗಿರುತ್ತೆ ಈ ಜರ್ನಿನಲ್ಲಿ. ಸೋಲ್ ರೆಕಗ್ನೈಸ್ ಆದ ನಂತರ ಶುರುವಾಗುವಂಥದ್ದೇ ಈ ಲವ್ ಫೇಸ್. ಈ ಸಮಯದಲ್ಲಿ ಇಬ್ಬರ ಸಂಪರ್ಕ ಚೆನ್ನಾಗಿರುತ್ತೆ. ಅವರು ತುಂಬ ಎಕ್ಸೈಟ್ಮೆಂಟಲ್ಲಿರ್ತಾರೆ, ತುಂಬ ಖುಷಿ ಖುಷಿಯಾಗಿರ್ತಾರೆ ಮತ್ತು ಪ್ರೀತಿಯ ತುಂಬ ಆಳವಾದ ಅನುಭವವನ್ನು ಅವರು ಅನುಭವಿಸೋದಕ್ಕೆ ಶುರು ಮಾಡಿರ್ತಾರೆ. ಅವರ ಮುಖದಲ್ಲಿ ಯಾವಾಗಲೂ ಒಂಥರ ಮಂದಹಾಸವನ್ನು ಅವರು ತುಂಬಿಕೊಂಡಿರ್ತಾರೆ. ಟ್ವಿನ್ಸ್ನ ಮೀಟ್ ಮಾಡಿದಾಗ ಅವರಿಗೆ ಹೋಮ್ ಥರ ಸೇಫ್ ಫೀಲ್ ಆಗುತ್ತೆ. ಮೊದಲಿಂದನೇ ಅವರ ಟ್ವಿನ್ ಅವರಿಗೆ ಗೊತ್ತು ಅನ್ನೋ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೇಮ್ ಫೀಲಿಂಗ್ಸು, ಥಾಟ್ಸು, ಎಕ್ಸ್ಪೀರಿಯನ್ಸ್ನ ಇಬ್ಬರೂ ಶೇರ್ ಮಾಡ್ಕೊತಾರೆ. ಒಬ್ರಿಗೊಬ್ರಿಗೆ ಅಟ್ರಾಕ್ಷನ್ ಕೂಡ ಫೀಲ್ ಆಗುತ್ತೆ ವಿತ್ ಲವ್. ಮತ್ತು ಕಮ್ಯುನಿಕೇಟ್ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ ಇಬ್ಬರೂ ವಿತ್ ಟ್ರಸ್ಟ್. ಒಬ್ರಿಗೊಬ್ರು ತುಂಬಾ ಕ್ಲೋಸಾಗಿ ಮೂವ್ ಮಾಡ್ತಿರ್ತಾರೆ. ಇಬ್ಬರಿಗೂ ಟೈಮ್ ಇಲ್ಲ ಅಂದ್ರೂ ಟೈಮ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡ್ತಾರೆ. ಒಂದು ಕ್ಷಣನೂ ಅವರು ಬಿಟ್ಟಿರೋದಕ್ಕೆ ಇಷ್ಟಪಡ್ತಿರಲ್ಲ. ಸೊ ಮೇಲೆ ಮೇಲೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಯಾವಾಗಲೂ ಮಾತಾಡ್ತಿರೋದು, ಕಾಮಿಡಿ ಮಾಡೋದು, ಈ ಥರ ಎಲ್ಲ ಅವ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಅವರು ಬ್ಯೂಟಿಫುಲ್ ಲವ್ನ ಎಕ್ಸ್ಪ್ರೆಸ್ ಮಾಡ್ತಾರೆ. ಕೆಲವೊಂದು ಟೈಮಲ್ಲಿ ಅವರು ಬಾಯಿಂದ ಹೇಳಿಲ್ಲ ಅಂದ್ರೂ ಅವರು ತಗೊಳ್ಳೋವಂತಹ ಆ್ಯಕ್ಷನ್ಸಲ್ಲಿ ಅವರಿಗೆ ಪ್ರೀತಿ ಇದೆ ಅನ್ನೋದನ್ನು DFಗೆ ಮೊದಲೇ ಗೊತ್ತಾಗ್ಬಿಡುತ್ತೆ. ಒಂದು ಕ್ಷಣನೂ ಅವರು ಒಬ್ರನ್ನೊಬ್ರನ್ನ ಬಿಟ್ಟಿರೋದಿಲ್ಲ, ಪಾದಗಳು ನೆಲದ ಮೇಲೆ ಇರೋದಿಲ್ಲ, ಯಾವಾಗಲೂ ಆಕಾಶದಲ್ಲೇ ತೇಲ್ತಾ ಇರೋ ಥರ ಅವರಿಗೆ ಫೀಲ್ ಆಗ್ತಿರತ್ತೆ. ಇನ್ ಕೇಸ್ ಡಿವೈನ್ ಫೆಮಿನೈನ್ಸ್ ಲೈಫಲ್ಲಿ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದಾಗ ಡಿವೈನ್ ಮಸ್ಕಲೈನೇ ಇನಿಷಿಯೇಟಿವ್ ತಗೊಂಡು ಅವರಿಗೆ ಅದರಿಂದ ಹೊರಗಡೆ ಬರೋದಕ್ಕೆ ಹೆಲ್ಪ್ ಮಾಡ್ತಾರೆ. ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಖುಷಿಯಾಗಿಡೋದಕ್ಕೆ ಟ್ರೈ ಮಾಡ್ತಾರೆ. ಯಾವ ಥರ ಅಂದರೆ ಅವರಿಗೆ ರಿಲೇಟೆಡ್ ಆಗಿರೋ ಸಾಂಗ್ಸ್ನ ಶೇರ್ ಮಾಡಬಹುದು, ಕಾಮಿಡಿ ವೀಡಿಯೋಸ್ನ ಶೇರ್ ಮಾಡಬಹುದು. ಕೆಲವೊಂದು ಸಾರಿ ಡಿವೈನ್ ಫೆಮಿನೈನ್ಸು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದರೂ ಕೂಡ ಡಿವೈನ್ ಮಸ್ಕಲೈನೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಪದೇ ಪದೇ ಮೆಸೇಜಸ್ನ ಒಟ್ಟಿಗೆ ಒಟ್ರಾಶಿ ಮೆಸೇಜ್ಗಳನ್ನ ಮಾಡ್ತಾನೇ ಇರ್ತಾರೆ. ಅಥವಾ ಫೋನ್ ಕಾಲ್ ಮಾಡ್ಬೋದು, ಡೈರೆಕ್ಟಾಗಿ ಮೀಟ್ ಮಾಡಬಹುದು. ಒಟ್ಟಿನಲ್ಲಿ ಕಂಟಿನ್ಯೂಸ್ ಆಗಿ ಕಾಂಟ್ಯಾಕ್ಟಲ್ಲೇ ಇರ್ತಾರೆ. ಬಟ್ ಈ ಫೇಸು ತುಂಬ ಕಮ್ಮಿ ಸಮಯದಲ್ಲೇ ಮುಗ್ದೋಗ್ಬಿಡುತ್ತೆ. ಕೆಲವೊಬ್ಬರಿಗೆ 3 months, 6 month, 1 year ಈ ಥರ ಕಮ್ಮಿ ಸಮಯದಲ್ಲೇ ಈ ಫೇಸು ಮುಗ್ದೋಗ್ಬಿಡುತ್ತೆ. ಈ ಟೈಮಲ್ಲಿ ಅವರಿಗೆ ಈ ಜರ್ನಿನಲ್ಲಿ ಇರೋದು ಕೂಡ ಗೊತ್ತಿರೋದಿಲ್ಲ. ಬಟ್ ಡಿವೈನ್ ಕಪಲ್ನ ಒಂದು ಸಿಂಕ್ರೋನಿಸಿಟಿ ಯಾವಾಗಲೂ ಆಗ್ತಾ ಇರುತ್ತೆ. ರಾಧಾ ಕೃಷ್ಣ ಆಗಿರ್ಬೋದು, ಶಿವಶಕ್ತಿ ಇರ್ಬೋದು, ಈ ಥರ ಯಾವ್ದಾದ್ರು ಒಂದು ಡಿವೈನ್ ಕಪಲ್ನ ಸಿಂಕ್ರೋನಿಸಿಟಿ ಪದೇ ಪದೇ ಆಗ್ತಾನೇ ಇರುತ್ತೆ. ಆದರೆ ಇದು ಸಿಂಕ್ರೋನಿಸಿಟಿ ಅಂತ ಕೂಡ ಅವರಿಗೆ ಗೊತ್ತಾಗ್ತಿರೋದಿಲ್ಲ. ಇದು ನಾರ್ಮಲ್ ಲವ್ ಲೈಫ್ ಥರ ಇರೋದಿಲ್ಲ, ತುಂಬಾ ಸ್ಪೆಷಲಾಗಿ ಫೀಲ್ ಆಗ್ತಿರುತ್ತೆ ಇಬ್ರಿಗೂ. ಆ್ಯಂಡ್ ಈ ಜರ್ನಿನಲ್ಲಿ ತುಂಬ ಸ್ವೀಟಾಗಿರೋ ಫೇಸ್ ಅಂದರೆ ಬಬಲ್ ಲವ್ ಫೇಸ್. ಈ ಫೇಸಲ್ಲಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ಲವ್ ಫೇಸ್ ಎಷ್ಟು ಚೆನ್ನಾಗಿತ್ತು ಅಂತ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರೋದನ್ನು ನೀವು ರಿಮೆಂಬರ್ ಮಾಡ್ಕೊತಾ ಇರ್ತೀರಾ. ಯಾರೆಲ್ಲ ನೆನಪಿಸ್ಕೊಂಡು ಖುಷಿಯಾಗಿದ್ದೀರಾ ಅವರು ಕಾಮೆಂಟ್ ಬಾಕ್ಸಲ್ಲಿ ಜೈ ಶಿವಶಕ್ತಿ ಅಂತ ಟೈಪ್ ಮಾಡಿ ಸೆಂಡ್ ಮಾಡಿ. Thank you so much for watching this video with lots of love.